ಅತ್ಯಂತ ಈ ದೇಶದ ಮೊದಲನೆಯ ಪ್ರಜೆಯಾಗಿ ಹೊರಹೊಮ್ಮಿದ್ದಾರೆ. ಇಂತಹ ವ್ಯಕ್ತಿಯ ಬಗ್ಗೆ ಬಿಜೆಪಿಯ ಮಂತ್ರಿಯಾಗಿರತಕ್ಕಂತ ಕೇಂದ್ರ ಮಂತ್ರಿ ಅಮಿತ್ ಶಾ ರವರು ಅವರ ಅವರು ನೀಡಿದಂತ ಈ ದೇಶಕ್ಕೆ ನೀಡಿದಂತ ಕೊಡುಗೆ, ಅವರ ಸೇವೆ ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಶೋಷಿತ ಸಮುದಾಯದವರಿಗೆ, ಯಾವ ಜನಗಳು ಈ ದೇಶದಲ್ಲಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ರು, ಒಬ್ಬ ಮನುಷ್ಯನಾಗಿ ಹುಟ್ಟಿ ಅವನು ಇವ ಒಂದು ಪ್ರಾಣಿಗಳಿಗಿಂತ ಕಡೆಯಾಗಿ ಬದುಕ್ತಾ ಇದ್ದಂತ ವ್ಯಕ್ತಿಗಳ ಪರವಾಗಿ ದನಿ ಎತ್ತಿ ಇಡೀ ತಮ್ಮ ಜೀವನವನ್ನ ಸವೆಸಿ ಈ ಒಂದು ವರ್ಗದ ಜನರ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಅವರು ದುಡಿದಂತದ್ದು ಈ ಅಮಿತ್ ಶಾಗೆ ಜ್ಞಾನ ಇಲ್ವಾ ಸ್ವಾಮಿ? ಇಡೀ ವಿಶ್ವದಲ್ಲಿ ಇಡೀ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಪದವಿಗಳನ್ನ ಪಡೆದು ಜ್ಞಾನಾರ್ಜನೆಯನ್ನ ಪಡೆದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಇದೇ ಈ ಪ್ರಪಂಚದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಇಡೀ ವಿಶ್ವವೇ ಹೇಳ್ತಾ ಇದೆ. ಈ ಒಂದು ಪರಿಜ್ಞಾನ ಒಬ್ಬ ಮಂತ್ರಿ ಆಗಿರುವಂತ ವ್ಯಕ್ತಿಗೆ, ಈ ದೇಶದಲ್ಲಿ ಹುಟ್ಟಿರುವಂತ ಈ ಅಮಿತ್ ಶಾ ನಿನಗೆ ಇಲ್ವಾ? ಎಲ್ಲವೂ ಕೂಡ ಗೊತ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ, ಅವರಿಗೆ ಈ ದೇಶದಲ್ಲಿರುವಂತ ಶೂದ್ರ ಸಮುದಾಯದವರ ಯಾರು ಬ್ರಾಹ್ಮಣ ಸ ಒಂದು ಜನಾಂಗದಿಂದ ಬೇರ್ಪಡೆ ಆಗಿದ್ದಾರೆ, ಆ ಜನ ಸಮುದಾಯವನ್ನ ಯಾವತ್ತೂ ಕೂಡ ಅವರು ಅಧಿಕಾರದಲ್ಲಿ ಮುಂದುವರಿಯೋದಕ್ಕೆ ಅವರು ಅವಕಾಶವನ್ನ ಕೊಡೋದಿಲ್ಲ. ಆ ಒಂದು ನೆಪದಲ್ಲಿ ಅಂಬೇಡ್ಕರ್ ಅವರ ಒಂದು ಹೋರಾಟದಿಂದ ಈ ಜನಗಳು ಇವತ್ತು ಈ ದೇಶವನ್ನ, ಈ ರಾಜ್ಯವನ್ನ ಆಳ್ತಿದ್ದಾರೆ ಅಂತ ಹೇಳಿ ಸಹಿಸ್ಕೊಳಕ್ಕಾಗದೇ ಇರೋದ್ರಿಂದ ಈ ರೀತಿಯಾದಂತ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತಾ ಇದೀವಿ. ಈ ಕೂಡಲೇ ಮೋದಿ ಅವರ ನೀವು ಅವರ ರಾಜೀನಾಮೆ ಪಡಿಬೇಕಂತ ಈ ಸಂದರ್ಭದಲ್ಲಿ.